ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತು ಟೆಂಡರ್ ಆದಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಟೆಂಡರ್ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಎಲ್ಲರೂ ಡೀಲರ್ಸ್ ಏನಿರ್ತಾರಲ್ಲ ಅವ್ರು ಬಂದು ಬಂದು ಕಾಯಿ ನೋಡಿ ಯಾವ್ಯಾವ ರೇಟ್ ಇಷ್ಟಿಷ್ಟು ಅಂತೇಳಿ ಬರ್ಕೊಂಡು ಹೋಗ್ತಾರೆ. ಸೊ ಯಾರ್ದು ರೇಟ್ ಒಂದು ರೂಪಾಯಿ ಜಾಸ್ತಿ ಇರುತ್ತೋ ಅವರು ಆ ಕಂಪ್ನಿಗೆ ನಮ್ಮ ಕಾಯಿನ ಮಾರಾಟ ಮಾಡ್ತಾರೆ ಅಂಗಡಿಯವರು. ಸೊ ಅದೇ ರೀತಿ ನಮ್ಮ ಕಾಯಿ ಕೂಡ ಮಾರಾಟ ಆಗಿದ್ದಾವೆ. ನಮ್ಮ ಕಾಯಿ ಜೊತೆನೆ ಪಕ್ಕದಲ್ಲಿರ್ತಕ್ಕಂಥ ಕಾಯಿ ಯಾವ ರೀತಿ ಮಾರಾಟ ಆದವು ನಮ್ಮ ಅಂಗಡಿಯಲ್ಲಿ ಅನ್ನೋದನ್ನು ಕೂಡ, ನಾವು ಹಾಕಿರ್ತಕ್ಕಂಥ ಅಂಗಡಿಲಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಇವತ್ತು ಬ್ಯಾಡಗಿಲಿ ಬಂದಿರತಕ್ಕಂಥ ಟಾಪ್ ಕ್ವಾಲಿಟಿ ಮತ್ತು ಬೆಸ್ಟ್ ಕ್ವಾಲಿಟಿಯ ರೇಟ್ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನಾವು ಹಾಕಿರ್ತಕ್ಕಂಥ ಕಾಯಿ ಯಾವ ರೀತಿ ಮಾರಾಟ ಆದವು ಅನ್ನೋದನ್ನು ನೋಡೋಣ ನೋಡೋಣ. ಸೊ ನಾವು ರುದ್ರಬ್ಯಾಡಿಗೆ ಒಳ್ಳೆ ಕಾಯಿ ಹಾಕಿದ್ವಿ. ಸೊ ರುದ್ರಬ್ಯಾಡಿಗೆ ಬಂದ್ಬಿಟ್ಟು ಹತ್ತು ಸಾವಿರದ ಐನೂರು ರೂಪಾಯಿ ಐದುನೂರ ಒಂಬತ್ತು ರೂಪಾಯಿ ಮಾಡಿದರು. ಸ್ವಲ್ಪ ನಾನು ಮಾತಾಡಿ ಸ್ವಲ್ಪ ಇದು ಮಾಡಿದರೆ ಹತ್ತು ಸಾವಿರದ ಆರುನೂರ ಐವತ್ತು ಅಂದರೆ ಒಂದು ನೂರೈವತ್ತು ರೂಪಾಯಿ ಜಾಸ್ತಿ ಮಾಡಿದರು. ಸೊ ಅಷ್ಟೇ, ನಾನು ಹನ್ನೊಂದು ಸಾವಿರ ಮಾಡ್ರಿ ಅಂತಿದ್ರೆ ಅವ್ರು ನಿಮ್ಮ ಕಾಯಿ ಬೇಡ ನಮಗೆ ಬೇರೆ ಕೊಟ್ಕೊಂಬಿಟ್ರಿ ಅಂತ ಹೇಳಿ ಅವ್ರು ಕ ತಗೊಂಡೋಗಿ ಕಂಪ್ನಿಯವ್ರು ಹೇಳ್ತಾರೆ. ಸೊ ನಿನ್ನ ನಾವು ಅಷ್ಟೆಲ್ಲ ಗಲಾಟೆ ಮಾಡಿದ್ದಕ್ಕೆ ಹತ್ತು ಸಾವಿರದ ಒಂದು ನೂರ ಆರುನೂರ ಐವತ್ತು ರೂಪಾಯಿ ಮಾಡಿದ್ದಾರೆ, ಅಂದರೆ ನೂರೈವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಕೇಡಗಾಯಿ ಬಂದ್ಬಿಟ್ಟು ಆರು ಸಾವಿರದ ನಾನ್ನೂರು ರೂಪಾಯಿ ಮಾಡಿದರು. ಅದನ್ನು ಇನ್ನೂ ನೂರು ರೂಪಾಯಿ ಜಾಸ್ತಿ ಮಾಡಿಸಿದ್ದೀನಿ, ಆರು ಸಾವಿರದ ಐದುನೂರು ಮಾಡಿಸಿದ್ದೀವಿ ಡಬಲ್ ಫೈವ್ ತ್ರೀ ಒನ್ನು ಕೇಡಗಾಯಿ, ಓಕೆನಾ. ಇನ್ನು ರುದ್ರ ಬ್ಯಾಡಗಿ ಕೇಡಗಾಯಿ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರ ಅರವತ್ತೊಂಬತ್ತು ಮಾರಾಟ ಆಗಿತ್ತು. ಸೊ ನಾವು ಸ್ವಲ್ಪ ಮಾತಾಡಿದ್ದಕ್ಕೆ ನಾಲ್ಕು ಸಾವಿರದ ಏಳ್ನೂರ ಅರವತ್ತು ಅಂದರೆ ಒಂದು ನೂರೈವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಓಕೆನಾ. ಇನ್ನು ಡಬಲ್ ಫೈವ್ ತ್ರೀ ಒನ್ ಪಕ್ಕದಲ್ಲಿರೋದು ನೋಡೋದಾದರೆ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂದು ರೂಪಾಯಿ ಈ ರೀತಿಯ ಮಾರಾಟ ಆಗಿದ್ದಾವೆ. ಇವತ್ತು ಬ್ಯಾಡಗಿಲಿ ಬಂದ್ಬಿಟ್ಟು ಟಾಪ್ ಬಂದ್ಬಿಟ್ಟು ಹದಿಮೂರು ಸಾವಿರ ಲಾಸ್ಟು, ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರ ಲಾಸ್ಟ್ ಮಾರಾಟ ಆಗಿದ್ದಾವೆ. ಇನ್ನು two zero four three Syngenta ನಮ್ಮ ಪಕ್ಕದಲ್ಲಿ ನೋಡೋದಾಗಿದ್ರೆ ಹನ್ನೊಂದು ಸಾವಿರದ ಎರಡು ನೂರ ಹನ್ನೊಂದು ರೂಪಾಯಿ ಮಾರಾಟ ಮಾಡಿದ್ದಾರೆ. ಇನ್ನು ಎ ಸಿಲಿರ್ತಕ್ಕಂಥದ್ದು ಕೂಡ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಮಾರಾಟ ಆಗಿದೆ two zero four three Syngenta. ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಬಂದ್ಬಿಟ್ಟು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಲಾಸ್ಟ್ ಮಾರಾಟ ಆಗಿದ್ದಾವೆ. ಇನ್ನು ಕಟ್ಟಿಗೆ ನೋಡೋದಾದರೆ ಒಳ್ಳೆಕಾಯಿ ವರ್ಷ ಈ ವರ್ಷ ನಮ್ಮ ಅಂಗ್ ಈ ನಾವು ಹಾಕಿರ್ತಕ್ಕಂಥ ಅಂಗಡೀಲಿ ಹದಿನೇಳು ಸಾವಿರದ ಎರಡು ನೂರ ಒಂಬತ್ತು ರೂಪಾಯಿ ಮಾರಾಟ ಆಗಿದ್ದಾವೆ, ಇಪ್ಪತ್ತು ಸಾವಿರದ ನೂರು ಮಾರಾಟ ಆಗಿದ್ದಾವೆ, ಹದಿನೇಳು ಸಾವಿರ ರೂಪಾಯಿ ಕೂಡ ಮಾರಾಟ ಆಗಿದ್ದಾವೆ. ಈ ಕಾಯಿ ಮೇಲೆ ಕ್ವಾಲಿಟಿ ಡಿಪೆಂಡ್ ಆಗ್ತಾ ಹೋಗುತ್ತೆ ರೇಟು. ಅದಕ್ಕೆ ಕಡ್ಡಿಗಾಯಿ ಎ ಸಿ ಕೂಡ ಎ ಸಿಲಿರ್ತಕ್ಕಂಥ ಕಾಯಿ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಹೋಗಿದೆ ನೋಡಿ. ಕಡ್ಡಿಗಾಯಿ ಹನ್ನೆರಡು ಸಾವಿರದ ಐನೂರು ಹೋಗಿದೆ ಅಂದರೆ ಯಾವ ರೀತಿ ನೋಡಿ, ಎಷ್ಟೊಂದು ಲಾಸ್ ಜನಗಳಿಗೆ, ರೈತರಿಗೆ ಅಂದರೆ ಭಾಳ ಲಾಸ್ ಈ ವರ್ಷ. ಕೆಲವು ಜನ ಏನಂದರೆ ಈ ರೇಟ್ ನೋಡಿ ನಾನು ಕೊಡೋದಿಲ್ಲ ಅಂತೇಳಿ ವಾಪಸ್ ಕೂಡ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಕೆಲವು ಜನ ಮತ್ತು ಏನು ಮಾಡಲ್ಲ ಅಂತೇಳಿ ಇದು ಬಂದ ರೇಟ್ಗೆ ಮಾರಾಟ ಮಾಡ್ತಾ ಇದ್ದಾರೆ. ಇನ್ನು ಡಬ್ಬಿ ನೋಡೋದಾದರೆ ಆ ಡಬ್ಬಿ ನೋಡಿದರೆ ಹದಿನಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಅಂದರೆ ಹದಿನೇಳು ಹದಿನಾರು ಸಾವಿರದ ಏಳ್ನೂರು ರೂಪಾಯಿ ಮಾರಾಟ ಮಾಡಿದ್ದಾರೆ. ಇನ್ನು ಚಲೋ ಇರತಕ್ಕಂಥ ಕಾಯಿ ಕೂಡ ಇಪ್ಪತ್ತಾರು ಸಾವಿರದವರೆಗೂ ಕೂಡ ಮಾರಾಟ ಆಗಿದೆ ಡಬ್ಬಿ ಕೂಡ, ಓಕೆನಾ.
ಇದಿಷ್ಟು ನಾವು ಇಲ್ಲಿ ನಾವು ಹಾಕಿರ್ತಕ್ಕಂಥ ಅಂಗಡಿಯಲ್ಲಿ ಇರ್ತಕ್ಕಂಥ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಹಾಗಾದರೆ ಈಗ ಬ್ಯಾಡಗಿಯಲ್ಲಿ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನೋಡೋದಾದರೆ ಇವತ್ತು ಹೊಸ ಕಾಯಿ ಬಂದ್ಬಿಟ್ಟು ಮೂವತ್ತು ಸಾವಿರ ಚೀಲಗಳು ಆಗಮನ ಆಗಿದೆ. ಅದರಲ್ಲಿ ಡಬ್ಬಿ ಬಂದ್ಬಿಟ್ಟು ಇಪ್ಪತ್ತೆಂಟು ಸಾವಿರದಿಂದ ಹಿಡಿದು ಮೂವತ್ತ್ನಾಲ್ಕು ಸಾವಿರದ ಐನೂರವರೆಗೂ ಮಾರಾಟ ಆಗಿದೆ ಹೊಸ ಕಾಯಿ ಡಬ್ಬಿ ರೇಟ್ ಇದು. ಇನ್ನು double five three one best ನೋಡೋದಾದರೆ ಒಂಬತ್ತು ಸಾವಿರದ ಐನೂರಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ ಡಬಲ್ ಫೈವ್ ತ್ರೀ ಒನ್. ಇನ್ನು ಕಡ್ಡಿ ಬೆಸ್ಟ್ ನೋಡೋದಾದರೆ ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ತೈದು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ನೋಡೋದಾದರೆ ಟಾಪ್ ಕ್ವಾಲಿಟಿವು ಇಪ್ಪತ್ತೆಂಟರಿಂದ ಮೂವತ್ತೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಹೊಸ ಕಾಯ್ದು ಆಯಿತು. ನೀವು ಕಾಯಿ ಮೂವತ್ತು ಸಾವಿರ ಚೀಲಗಳು. ಈಗ ಎ ಸಿಲಿಂದ ಬಂದಿರತಕ್ಕಂಥ ಕಾಯಿಗಳು ಇಪ್ಪತ್ತು ಸಾವಿರ ಚೀಲಗಳು, ಅದರಲ್ಲಿ ಮಾರಾಟ ಆಗಿರ್ತಕ್ಕಂಥದ್ದು ಕೇವಲ ಹತ್ತು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮಾರಾಟ ಆಗಿದ್ದಾವೆ. ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹದಿನಾರರಿಂದ ಹದಿನೆಂಟು ಸಾವಿರದ ಐನೂರು ಹಂಗೆ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಡಿಲ್ ಡೀಲಕ್ಸ್ ಕಾಯಿ ಬಂದ್ಬಿಟ್ಟು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನಾರು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು ಟೂ ಜೀರೋ ಫೋರ್ ತ್ರೀ ಬಂದ್ಬಿಟ್ಟು ಸಿಜೆಂಟಾ ಹತ್ತು ಸಾವಿರದ ಐನೂರಿಂದ ಹಿಡಿದು ಹದಿಮೂರು ಸಾವಿರದ ಐನೂರು ಮಾರಾಟ ಆಗಿದ್ದಾವೆ. ಇನ್ನು ಡಬಲ್ ಬೈ ತ್ರೀ ಒನ್ ನೋಡೋದಾದರೆ ಒಂಬತ್ತು ಸಾವಿರದ ಐನೂರಿಂದ ಹನ್ನೆರಡು ಸಾವಿರದ ಐನೂರವರೆಗೂ ಮಾರಾಟ ಆಗಿದೆ. ನೋಡಿ, ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ. ಸೊ ಇಲ್ಲಿ ಭಾಳಷ್ಟು ರೇಟು ತಾರತಮ್ಯ ಮಾಡಿದರೆ ಕೆಲವೊಂದು ಕಡೆ ಹದಿನಾರು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಬರೆದ್ರೆ, ಕೆಲವೊಂದು ಕಡೆ ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಮಾಡಿದರೆ, ಭಾಳಷ್ಟು ಕಡೆ ಏನು ಕೇಳಿ ನಾವು ಅದನ್ನೇ ಕೇಳಿದ್ರೆ ಆ ಅಂಗಡಿಲಿ ಯಾಕೆ ರೇಟ್, ಈ ಅಂಗಡಿಲಿ ಯಾಕೆ ಕಡಿಮೆ ಅಂದರೆ, ಸೊ ಅಲ್ಲಿ ಟಾಪ್ ಕ್ವಾಲಿಟಿ ಇದ್ರೆ ಇಲ್ಲಿ ಲೋ ಕ್ವಾಲಿಟಿ ಇದೆ, ಕಾಯಿ ಹಣ್ಣಿದೆ, ಮಚ್ಚಿದೆ, ಗುಲಾಬಿ ಕಲರ್ ಇದೆ ಅಂತೇಳಿ ಏನೋ ಒಂದು ಹೆಸರಿಟ್ಟು ಅದನ್ನು ಅಲ್ಲಿಗೆ ಮರೆಸ್ತಕ್ಕೆ ಮರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಾವೇನು ಮಾಡೋಕ್ಕೂ ಬರಲ್ಲ, ನಾವೆಲ್ಲ ಬೆಳೆದಿದ್ದು ಕೂಡ ಅದಕ್ಕೆ ನಾವು ಎಷ್ಟು ಖರ್ಚಿಟ್ಟಿದ್ವು ಆ ಖರ್ಚು ಕೂಡ ಹಿಂದಕ್ಕೆ ಬರ್ದಂಗೆ ಆಗಿರುತ್ತೆ ಈ ವರ್ಷ ಭಾಳಷ್ಟು ರೈತರಿಗೆ. ಸೊ ಏನು ಮಾಡೋಕ್ಕಾಗಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.